Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಸೇಫೆಸ್ಟಾಗಿ ಹಣ ಹೂಡಿಕೆ ಮಾಡಿ ಆ ಹಣನ ಹೇಗೆ ಡಬಲ್ ಮಾಡೋದು ಅನ್ನೋ ಒಂದು ಯೋಜನೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದು, ಇದನ್ನು ನೀವು ಈ ಒಂದು ಅಕೌಂಟನ್ನು ನೀವು ಪೋಸ್ಟ್ ಆಫೀಸಲ್ಲಿ ಹೋಗಿ ನೀವು ಓಪನ್ ಮಾಡಿಸ್ಬೋದು. ಇದ್ರ ಬಗ್ಗೆ ನಾನು ಏನೇನು ಹೇಗೆ ಅಪ್ಲೈ ಮಾಡೋದು, ಎಷ್ಟು ದುಡ್ಡು ಹಾಕಿ ಅಪ್ಲೈ ಮಾಡೋದು, ಎಷ್ಟು ವರ್ಷ ಆದಮೇಲೆ ನಿಮಗೆ ಡಬಲ್ ಆಗುತ್ತೆ ಅನ್ನೋ ಮಾಹಿತಿನ ಕಂಪ್ಲೀಟಾಗಿ ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ವಿಡಿಯೋ ನೋಡಿ. ಈ ಒಂದು ಸ್ಕೀಮ್ನ ಹೆಸರು kisanvikaspatra ಅಂತ. ನೀವು ಇದನ್ನು ಪೋಸ್ಟ್ ಆಫೀಸ್ನಲ್ಲಿ ಈ ಒಂದು ಅಕೌಂಟ್ನ ಓಪನ್ ಮಾಡಿಸಿ ನಿಮ್ಮ ಒಂದು ಅಮೌಂಟ್ನ ನೀವು ಹೂಡಿಕೆ ಮಾಡ್ಬೋದಾಗಿದೆ. ಇದರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಏನು ಅಂದರೆ, ನೀವು ಯಾವುದೋ ಒಂದು ಅಮೌಂಟ್ ಇರುತ್ತೆ ನಿಮ್ಮ ಹತ್ರ, ಒಂದು ಅಂದರೆ ಒಟ್ಟಾಗಿರುತ್ತೆ ಒಂದಷ್ಟು ಅಮೌಂಟು, ಐದು ಲಕ್ಷನೋ ಹತ್ತು ಲಕ್ಷನೋ ಆ ರೀತಿ ಇರುತ್ತೆ. ನೀವು ಹೋಗಿ ಬ್ಯಾಂಕಲ್ಲಿ ಇಡೋ ಬದ್ ಇಡೋ ಇಡೋದ್ರಿಂದ ನಿಮ್ಗೆ ಐದು ಲಕ್ಷದವರೆಗೂ ಮಾತ್ರ ಸೇಫಾಗಿರುತ್ತೆ. ಆದರೆ ಈ ಒಂದು ಯೋಜನೆಯಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ ದುಡ್ಡು. ನೀವು ಹತ್ತು ಲಕ್ಷ ಇಟ್ಟರು ಹತ್ತು ಲಕ್ಷ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ಮತ್ತು ಬಡ್ಡಿನೂ ಕೂಡ ತುಂಬ ಚಕ್ರ ಬಡ್ಡಿ ಜೊತೆಗೆ ಸೇರಿಸಿ ನಿಮಗೆ ಬರೋದ್ರಿಂದ ನಿಮ್ಮ ಇಷ್ಟು ವರ್ಷದಲ್ಲಿ ನಿಮ್ಮ ಅಮೌಂಟ್ ಕೂಡ ಡಬಲ್ ಆಗುತ್ತೆ. ಯಾವುದಾದ್ರೂ ಚಿಟ್ ಫಂಡಲ್ಲಿಟ್ಟು ದುಡ್ಡನ್ನು ಕಳ್ಕೊಳ್ಳೋದಕ್ಕಿಂತ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರೋದ್ರಿಂದ ನಿಮಗೆ ಹಂಡ್ರೆಡ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟಷ್ಟು ಅಮೌಂಟು ಸೇಫ್ ಆಗಿರುತ್ತೆ. ಈ ಯೋಜನೆಯಲ್ಲಿ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಡ್ಡಿ ದರವನ್ನು ಕೇಂದ್ರ ಸರ್ಕಾರದವರು ಸೆವೆನ್ ಪಾಯಿಂಟ್ ಟೂ ಇಂದ ಸೆವೆನ್ ಪಾಯಿಂಟ್ ಫೋರ್ವರೆಗೆ ಹೆಚ್ಚಳ ಮಾಡಿದ್ದಾರೆ. ಇದರಿಂದಾಗಿ ನಿಮ್ಮ ಅಮೌಂಟ್ ಏನು ನೀವು ಹೂಡಿಕೆ ಮಾಡಿರ್ತೀರೋ ಅದು ಇನ್ನೊಂದು ಸ್ವಲ್ಪ ಬೇಗನೆ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಯಲ್ಲಿ ಸುಮಾರು ಕನಿಷ್ಠ ಸಾವಿರ ರೂಪಾಯಿಂದ ಗರಿಷ್ಠ ಮಿತಿ ಇಲ್ಲ, ಎಷ್ಟಾದರೂ ಅಮೌಂಟ್ನ ನೀವು ಡೆಪಾಸಿಟ್ ಮಾಡ್ಬೋದಾಗಿದೆ. ಪ್ರಸ್ತುತ ಇದರಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಅಷ್ಟು ನಿಮಗೆ ಬಡ್ಡಿ ಸಿಗುತ್ತೆ. ಮತ್ತು ಎಷ್ಟು ಅವಧಿ ಇರಬೇಕಂದ್ರೆ ನೂರ ಹದಿನೈದು ತಿಂಗಳುಗಳಿದ್ದರೆ ನಿಮ್ಮ ಅಮೌಂಟು ಡಬಲ್ ಆಗುತ್ತೆ. ಮತ್ತು ನಿಮಗೆ ಇದರಿಂದ ನೀವು ಇದರಲ್ಲಿ ಹೂಡಿಕೆ ಮಾಡೋದ್ರಿಂದ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಹ ಸಿಗುತ್ತೆ. ಉದಾಹರಣೆಯಾಗಿ ಹೇಳಬೇಕಂದ್ರೆ, ನೀವು ಈ ಒಂದು ಯೋಜನೆಯಲ್ಲಿ ಒಟ್ಟಾಗಿ ಹತ್ತು ಲಕ್ಷನ ಒಂದೇ ಸಲ ಹೂಡಿಕೆ ಮಾಡಿದ್ರೆ ನೂರ ಹದಿನೈದು ತಿಂಗಳ ನಂತರ ನಿಮಗೆ ಸುಮಾರು ಇಪ್ಪತ್ತು ಲಕ್ಷ ಅಷ್ಟು ಅಮೌ ಅಮೌಂಟು ನಿಮಗೆ ಕೊನೆಯಲ್ಲಿ ಸಿಗುತ್ತೆ. ಅಂದರೆ ನೂರ ಹದಿನೈದು ತಿಂಗಳ ನಂತರ ನಿಮಗೆ ಸಿಗುತ್ತೆ. ಈಗ ನಿಮ್ಮ ಹತ್ರ ಒಂದಷ್ಟು ಅಮೌಂಟ್ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ನೀವು ಹೂಡಿಕೆ ಮಾಡೋದ್ರಿಂದ ನಿಮ್ಮ ಮಕ್ಕಳ ಫ್ಯೂಚರ್ ಎಜುಕೇಷನ್ಗಾಗಿರ್ಬೋದು, ಇಲ್ಲ ಯಾರಿಗೋ ಒಂದು ಹೆಣ್ಮಗಳಿದ್ರೆ ಒಂದು ಮದುವೆಗೆ ಹತ್ತು ವರ್ಷ ಆದಮೇಲೆ ಮದುವೆ ಮಾಡಬೇಕು, ಇವಾಗ ನೀವು ಡೆಪಾಸಿಟ್ ಮಾಡಿರ್ತೀವಿ ಅಂದರೆ ನಿಮ್ಮ ಅಮೌಂಟ್ ಹಾಗೆ ಮನೇಲಿ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ಯೋಜನೆಯಲ್ಲಿ ಡೆಪಾಸಿಟ್ ಮಾಡೋದ್ರಿಂದ ಅದು ಡಬಲ್ ಆಗೋ ಬರುತ್ತೆ. ನಿಮ್ಮ ಮಗಳಿಗೆ ಮದುವೆ ಮಾಡೋದು ಕೂಡ ತುಂಬಾ ಉಪಕ ಉಪಯೋಗಕಾರಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಮನೇಲಿ ಇಟ್ಕೊಂಡ್ರೆ ನಿಮಗೆ ಕಳ್ತನ ಆಗ್ಬೋದು, ಇಲ್ಲ ಚಿಟ್ ಫಂಡಲ್ಲಿ ಹಾಕಿದ್ರೆ ನಿಮ್ಗೆ ಕಳ್ಕೊಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರೋದು. ನೀವು ಈ ಸ್ಕೀಮ್ನಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಹಣವನ್ನು ಹೂಡಿಕೆ ಮಾಡ್ಬೋದು.
ಪೋಸ್ಟ್ ಆಫೀಸಲ್ಲಿ ಹೇಗೆ ಅಕೌಂಟ್ ಓಪನ್ ಮಾಡಿಸೋದು ಅಂದರೆ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ತೊಗೊಂಡೋಗಿ ನೀವು ಸಿಂಗಲ್ ಅಕೌಂಟ್ ಆದರೂ ಓಪನ್ ಮಾಡಿಸ್ಬೋದು, ಇಲ್ಲ ಜಾಯಿಂಟ್ ಅಕೌಂಟ್ ಆದರೂ ನೀವು ಓಪನ್ ಮಾಡಿಸ್ಬೋದು. ಜಾಯಿಂಟ್ ಅಕೌಂಟ್, ಸಿಂಗಲ್ ಅಕೌಂಟ್ ಅಂದರೆ ನೀವು ನಾಮಿನಿ ಕೊಡಬೇಕಾಗುತ್ತೆ. ಇನ್ ಕೇಸ್ ಮರಣ ನಂತರ ನಿಮ್ಮ ನಾಮಿನಿಗೆ ಆ ದುಡ್ಡು ಹೋಗುತ್ತೆ. ಜಾಯಿಂಟ್ ಅಕೌಂಟು ಅಷ್ಟೇ, ಇಬ್ಬರಿದ್ರೆ ಇಬ್ಬರು ನೇಮ್ ಕೋ ಸಹ ನೀವು ಕೊಟ್ಟು ಈ ಒಂದು ಅಕೌಂಟ್ನ ನೀವು ಓಪನ್ ಮಾಡಿಸ್ಬೋದು. ಈ ಒಂದು ಯೋಜನೆ ಬೆನಿಫಿಟ್ ಏನಂದರೆ, ನೀವು ಲಕ್ಷ ಲಕ್ಷದಲ್ಲೇ ಹಾಕಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನೀವು ತೌಸಂಡ್ ರುಪೀಸ್ ಸಹ ನೀವು ಹೂಡಿಕೆ ಮಾಡ್ಬೋದು. ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆಯೋ ಅದನ್ನು ಸೇಫಾಗಿ ನೀವು ಡೆಪಾಸಿಟ್ ಮಾಡೋದ್ರಿಂದ ಒಂದಿಷ್ಟು ವರ್ಷಗಳ ನಂತರ ನಿಮ್ಮ ಅಮೌಂಟು ಡಬಲ್ ಆಗಿ ಬರುತ್ತೆ. ಎಷ್ಟು ಒಳ್ಳೆಯ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು ಇದನ್ನು. ಉಳಿತಾಯ ಮಾಡಬೇಕು ಅಂತ ಇರೋರು ಖಂಡಿತ ಇದು ಈ ಒಂದು ಸ್ಕೀಮ್ಗೆ ಹೋಗಿ ಅಮೌಂಟ್ನ ಡೆಪಾಸಿಟ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರ್ಬೋದು, ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇದೇ ರೀತಿಯ ಪೋಸ್ಟ್ ಆಫೀಸ್ ಸ್ಕೀಮ್ಗಳ ಬಗ್ಗೆ ನಿಮ್ಗೆ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಯಾವ ಯಾವ ಒಂದು ಸ್ಕೀಮ್ ಬಗ್ಗೆ ತಿಳ್ಕೊಬೇಕಂದ್ರೆ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಒಂದು ಯೂಸ್ಫುಲ್ ಇನ್ಫಾರ್ಮೇಷನೊಂದಿಗೆ ಸಿಗ್ತೀನಿ. Thank you for watching.